ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಕರಿ ಚಸ್ಮಾ ಹಾಕೊಂಡ್ ಬಂದಾನಂತೇಳಿ ಏನಾರು ತಿಳ್ಕೊಬೇಡ್ರಿ ಮತ್ತೆ, ಯಾಕಂದ್ರೆ ಬಿಸಿಲು ಭಾಳ ಐತಿ. ಬಿಸಿಲಿನ ಬೇಗದಿಂದ ಜನ ತತ್ತರ್ಸತ್ತಾರ. ಶಿವರಾತ್ರಿ ಮುಗಿತಿರಲ್ಲ, ಇನ್ನು ಶಿವ ಶಿವ ಅನ್ನೋದು, ಅದರ ಸಲುವಾಗಿ ಕಣ್ಣಿಗೆ ತಂಪು ಬೇಕಿರಲ್ಲ, ಅದರ ಸಲುವಾಗಿ ಕರಿ ಚಸ್ಮಾ ಹಾಕೊಂಡು ಒಂದು ಭಾಳ ಚಂದ ಸುದ್ದಿ ತೊಗೊಂಬಂದನ. ಆ ಸುದ್ದಿ ನೋಡಿದ್ರೆ ಕೇಳಿದ್ರೆ ಬೆಳಗಾವಿ ಜಿಲ್ಲಾದಾಗ ಮತ್ತು ಉತ್ತರ karnataka ದಾಗ ಬದಲಾವಣೆ ಹೆಂಗೆ ಆಕೈತೆ ಅನ್ನೋದ ಇದನ್ನ ಸಲುವಾಗಿ ಈ ಸುದ್ದಿ ಹೇಳಾಕ ಬಂದನ. ಬೆಳಗಾವಿ ಜಿಲ್ಲಾದಾಗ ಕಾಗವಾಡ ಮತಕ್ಷೇತ್ರದಾಗ ಎಮ್ ಎಲ್ ಎ ಯಾರು ಆಕಾರ? ಪಟ್ಟಣ ವಿಚಾರ ಮಾಡತ್ತಿರ್ಬೇಕಲ್ಲ ನೀವು, ಯಾರು ಎಮ್ ಎಲ್ ಎ ಆಕಾರಪ್ಪ ಇನ್ನು ಮುಂದೆ ಕಾಕ ಇದೇನು ಅಟಂ ಬಾಂಬ್ ತಂದಾನಂತೇಳಿ. ಯಾರು ಎಮ್ ಎಲ್ ಎ ಆಕಾರ ಜನ ಬೆನ್ನ ಹೆತ್ತೈತಿ ಆ ವ್ಯಕ್ತಿನ ಎಮ್ ಎಲ್ ಎ ಮಾಡೋ ಸಲುವಾಗಿ. ಆದ್ರೆ ಆ ವ್ಯಕ್ತಿಯ ರೂಪ ಮತ್ತು ಪ್ರತಿರೂಪ ಮಾಡುತ್ತಿರುವ ಕಾರ್ಯ ಸಾಧನೆ ಈ ಎಲ್ಲ ಹೇಳ್ಬೇಕ್ರಲ್ಲ. ನೋಡ್ರಿ, ಇಂಥ ಸ್ವಾಭಿಮಾನ ಕುಟುಂಬದಾಗ ಹುಟ್ಟಿದಂಥ ಅವರಪ್ಪ ಅಜ್ಜ ರಾಜಕಾರಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಎಂತಿಂಥ ರಾಜಕಾರಣಗಳ ನಿಕಟ ಸಂಪರ್ಕ ಹೊಂದಿದಂಥ ಆ ಕುಟುಂಬ ಇವತ್ತ ಕಾಗವಾಡ ಮತಕ್ಷೇತ್ರ ವ್ಯಾಪ್ತಿದಾಗ ಕಾಯಕ ಯೋಗ ಮತ್ತು ಅನ್ನದಾಸೋಹದ ಕೆಲಸ ಮಾಡಾಕತ್ತೈತೆ. ಅಂದ್ರೆ ಆ ಕುಟುಂಬಕ್ಕೆ ಯಾವುದೂ ಕಲಂಕಿಲ್ರಿ, ಆ ಕುಟುಂಬದ ಮೇಲೆ ಯಾವುದೂ ಆರೋಪ ಇಲ್ಲ, ಆ ಕುಟುಂಬಕ್ಕೆ ಯಾರೂ ಬೆರಳ ಮಾಡಿ ತೋರಿಸೋದಿಲ್ಲ. ಆ ಕುಟುಂಬ ಹೃದಯವಂತ ಕುಟುಂಬ. ಯಾರೋ ಅಲ್ಲಿ ಹೋಗಲಿ ತಮ್ಮ ಅಹವಾಲ ತೆಗೆದುಕೊಂಡ ಅದನ್ನು ಇತ್ಯರ್ಥ ಮಾಡುವಲ್ಲಿ ಪರಿಶ್ರಮ ಪಡುವಂಥ ಒಬ್ಬರು ಗೌಡ್ರದಾರ್ರಿ ಅಲ್ಲಿ. ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿದಾಗ ಬರುವಂಥ ಅನಂತಪುರ ಗ್ರಾಮ, ಆ ಅನಂತಪುರ ಗ್ರಾಮದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗ್ರಾಮ ಪಂಚಾಯಿತಿ ಚುಕ್ಕಾಣಿ ಹಿಡಿದ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಯಾವುದೇ ಒಂದು ನಯಾ ಪೈಸೆ ಯಾರಿಗೂ ಧಕ್ಕೆ ಮಾಡಲ್ದಂಥ ವ್ಯಕ್ತಿ, ಒಂದು ನಕ್ಷತ್ರದಂಥ ವ್ಯಕ್ತಿ, ಧ್ರುವ ತಾರೆದಂಥ ವ್ಯಕ್ತಿ ಅಲ್ಲಿ ಅದಾರ. ಆ ವ್ಯಕ್ತಿ ಹೆಸರು ಹೇಳ್ಬೇಕಾದ್ರೆ ಅನಂತಪುರ ಜನತೆ ಮತ್ತು ಕಾಗವಾಡ ಮತಕ್ಷೇತ್ರದ ಜನತೆ ಹುಬ್ಬೇರು ಹಂಗ ಎಗದಮ ಖುಷಿಲೇ ನೋಡ್ತಾರ. ಆ ವ್ಯಕ್ತಿ ಯಾರು? ಗೌಡ್ಕಿ ಮಣತನದಿಂದ ಬಂದಂಥ ಸ್ವಾಭಿಮಾನ ಕುಟುಂಬ, ಹೃದಯವಂತ ಕುಟುಂಬ, ಜನರ ಜೊತೆ ಬೆರೆತ ಇರುವಂಥ ಕುಟುಂಬ. ಹಿರಿಯರಿದ್ದರೂ ಸಹಿತ ಸಣ್ಣ ಮಕ್ಕಳಿಗೂ ಸಹಿತ ಅಣ್ಣವರ ಅಪ್ಪ ಅವರ ರೀ ಅಂತೇಳಿ ಮಾತಾಡೋದು, ಬಹುವಚನವನ್ನು ಉಪಯೋಗ ಮಾಡಿಕೊಂಡು ಒಂದು ತಮ್ಮದೇ ಆದಂಥ ಕಾಗವಾಡ ಮತಕ್ಷೇತ್ರದಲ್ಲಿ ಒಂದು ಸಂಗ್ರಾಮವನ್ನು ರಚನೆ ಮಾಡಿದಂಥ ಆ ಕುಟುಂಬ ಯಾರು, ಆ ಕುಟುಂಬದ ಸದಸ್ಯರು ಯಾರು, ಆ ಕುಟುಂಬ ಏನು ಸಾಮಾಜಿಕ ಚಟುವಟಿಕೆ ಮಾಡಾಕತೈತಿ, ಅದರ ಬಗ್ಗೆ ಕಾಗವಾಡ ಮತಕ್ಷೇತ್ರದಾಗ ಇನ್ನು ಮುಂದೆ ಎಮ್ ಎಲ್ ಎ ಆಗೋ ಸಲುವಾಗಿ ಡಂಗರ ಬಾರಿಸೋ ಆತಾರ್ರಿ ಜನ. ಮತದಾರ ಎದ್ದು ಕೂತಾರ. ಈ ಗೌಡ್ರು ಎಲ್ಲರೇ ಎಮ್ ಎಲ್ ಎ ಕನಕ್ಕೆ ಎಳೆದ್ರಂದ್ರ ಇವ್ರ ಗೆಲುವು ಖಚಿತ, ವಿಧಾನಸಭಾ ಪ್ರವೇಶ ನಕ್ಕಿ ಅಂತೇಳಿ ಅವರ ಅಭಿಮಾನಿ ಬಳಗ ಭಾಳ ದಿವಸದಿಂದ ಫೋನ್ ಮಾಡಿ ಮಾಡಿ ಹೇಳಕತ್ತಾರು. ಆದ್ರೆ ನಾವು ಒಂದು ಸ್ವಲ್ಪ ಗ್ರೌಂಡ್ ನೆಟ್ವರ್ಕ್ ತಯಾರು ಮಾಡ್ಬೇಕಲ್ರಿ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿ ಹೆಸರೇನು, ಆ ವ್ಯಕ್ತಿಯ ಸಮಾಜ ಚಟುವಟಿಕೆ ಏನು, ಏನು ಮಾಡತ್ತಾರ ಗೌಡ್ರು ಅನ್ನೋದು ನಾವು ತನಿಖೆ ಮಾಡ್ಬೇಕಿರಲ್ಲ. ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ ತಕ್ಷಣ ನಾವು ಸುದ್ದಿ ಮಾಡೋರಲ್ಲ.
ಆದ್ರೆ ನಮ್ಮದು ಒಂದು ಟೀಮ್ ಅಲ್ಲಿ ಠಿಕಾಣ ಹೂಡಿ ಸಂಪೂರ್ಣವಾದ ಚಿತ್ರ ತಗೊಂಡು ಬಂದ ನಂತರ ಆ ಸುದ್ದಿ ಬಿತ್ತರಣೆ ಮಾಡ್ತೀವಿ. ಸುದ್ದಿ ಬಿತ್ತರಣೆ ಮಾಡಿದ ತಕ್ಷಣ ಭವಿಷ್ಯ ಹೇಳ್ತೀವಿ, ಭವಿಷ್ಯ ನಿರ್ಣಯ ಮಾಡ್ತೀವಿ. ನಿರ್ಣಯ ಮಾಡಿದ ಮೇಲೆ ಅವರಿಗೆ ಒಂದು ಖಚಿತವಾದ ಲಿಖಿತ ಭರವಸೆ ಕೊಡ್ತೇವಿ. ಆ ಲಿಖಿತ ಭರವಸೆ ದಿಂದ ಕೈ ಮುಗಿದ ಜನರ ಹತ್ರ ಹೋದ್ರ ಮತದಾನ ಎಷ್ಟು ಫಾಸ್ಟ್ ಆಕೈತಿ, ಆ ವ್ಯಕ್ತಿ ಎಮ್ ಎಲ್ ಎ ಆಗಿ ವಿಧಾನಸೌಧ ಬಾವುಟ ಏರಿಸ್ತಾನ. ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ಹೆಸರು ಹೇಳ್ಬೇಕಲ್ರಿ, ಭಾಳ ಹೆಮ್ಮೆ ಅನಿಸೈತಿ, ನಿಮಗೂ ಕೇಳಾಕ ಭಾಳ ಕುತೂಹಲ ಅನಿಸೈತಲ್ರಿ. ಅದೇ ಅನಂತಪುರ ಗ್ರಾಮದ ರುದ್ರಗೌಡ ಪಾಟೀಲ್ ಹೆಸರು ಹೇಳಿದ ತಕ್ಷಣ ಗೌಡಿಕೆ ಮಣಿತನ, ಸ್ವಾಭಿಮಾನ ಮಣಿತನ, ಅರಸಿ ಬಂದವನಿಗೆ ಅನ್ನ ನೀಡು, ಹಸಿದವನಿಗೆ ಆಹಾರ ನೀಡು, ನೀರಡಿಸಿದವನಿಗೆ ನೀರು ನೀಡು, ಬಸವಣ್ಣರ ತತ್ವ ಆದರ್ಶ ಸಿದ್ಧಾಂತದೊಂದಿಗೆ ಕಾಯಕ ಯೋಗಿಯ ಪ್ರತಿರೂಪವಾಗಿ ಕಾಗವಾಡ ಮತಕ್ಷೇತ್ರದಲ್ಲಿ ಸದ್ದಿಲ್ಲದೆ ಪ್ರಚಾರವಿಲ್ಲದೆ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡಿ ಇವತ್ತು ಎಮ್ ಎಲ್ ಎ ಸ್ಥಾನಕ್ಕೆ ತುತ್ತ ತುದಿಗಾಲ ಮೇಲೆ ನಿಂತಂತ ಈ ರುದ್ರಗೌಡ ಪಾಟೀಲ್ ಅವರ ಕುಟುಂಬದ ಹಿನ್ನೆಲೆ ಹೇಳ್ಬೇಕಂದ್ರ ಬಹಳ ಚಂದ ಐತಿ, ಕೇಳ್ರಿ. ಇವರ ಅಪ್ಪ ಅಜ್ಜ ಮಹಾರಾಷ್ಟ್ರದ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಉನ್ನತ ಹುದ್ದೆಗಳನ್ನ ಪಡೆದಂತ ಅವರ ಬಳವಳಿಯಿಂದ ಬಂದಂತ ಈ ರಕ್ತ ಈಗ ಅನಂತಪುರ ಕ್ಷೇತ್ರದಾಗ ನೀವು ಹೋಗ್ರಿ, ಅಲ್ಲಿ ನೋಡ್ರಿ ಗೌಡ್ರ ಬಗ್ಗೆ ಹೆಮ್ಮೆ. ಯಾವುದೇ ಪೊಲೀಸ್ ಕಂಪ್ಲೇಂಟ್ ಆಗೋದಿಲ್ಲ, ಎಫ್ ಐ ಆರ್ ಆಗೋದಿಲ್ಲ, ಚಾರ್ಜ್ ಶೀಟ್ ಆಗೋದಿಲ್ಲ. ಎರಡೂ ಜಗಳಾಟದ ಗುಂಪುಗಳನ್ನು ಕರೆಸಿ ಸಂಧಾನವನ್ನು ಮಾಡಿ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಮತಕ್ಷೇತ್ರದಾಗ ಐವತ್ತು ಸಾವಿರಕ್ಕಿಂತ ಮತಗಳ ಅಂತರದಿಂದ ಆರಿಸಿ ಬರಾಕ ತುತ್ತ ತುದಿಗಾಲ ಮೇಲೆ ನಿಂತಾರ ಗೌಡ್ರಂದ್ರ ಮತದಾರರ ಬೆನ್ನ ಹತ್ಯಾರ, ಯಾರೇನು ಮಾಡೋಕ್ಕಾಗೋದಿಲ್ರಿ. ಮತದಾರ ಒಮ್ಮೆ ನಿರ್ಣಯ ತಗೊಂಡ್ರೆ ಅದನ್ನು ಅಲಗಾಡ್ಸ್ಲಾಕ ಸಾಧ್ಯ ಇಲ್ಲ. ಅಲ್ಲಿ ಹಣಬಲ ನಡೆಯುವುದಿಲ್ಲ, ಶೆರೆ ಸ ಹೆಂಡದ ಬಲ ನಡೆಯುವುದಿಲ್ಲ, ಯಾವುದೇ ದಬ್ಬಾಳಿಕೆಯ ಬಲ ನಡೆಯುವುದಿಲ್ಲ. ಸೌಮ್ಯ ಸ್ವಭಾವದ ರುದ್ರಗೌಡ ಪಾಟೀಲರು ಎಲ್ಲಿ ತಿರುಗಾಡ್ಲಿಕ್ಕೆ ಹೋಗ್ತಾರ ಮತ ಕೇಳಾಕ ರಭಸದಿಂದ ಮತಗಳಲ್ಲಿ ಕ್ರೋಢೀಕರಣ ಆಕಾವ. ಗೆದ್ದ ಅವರು ವಿಧಾನಸೌಧದಾಗ ಬಾವುಟ ಹಾರಿಸ್ತಾರ. ಹಂಗಾದ್ರ ರುದ್ರಗೌಡ ಪಾಟೀಲ್ ಏನೇನು ಸಾಮಾಜಿಕ ಚಟುವಟಿಕೆ ಮಾಡ್ಯಾರ, ನೂರಾರು ಫೋಟೋ ಅದಾವ್ರಲ್ಲ. ಇವರು ಯಾವಾಗಲೂ ಪ್ರಚಾರ ಪ್ರಿಯರಲ್ಲ. ನಾವು ನೇರವಾಗಿ ಮಾತಾಡ್ಲಿಕ್ಕೆ ಹೋದಾಗ ನಾ ಏನೂ ಬೈಟ್ ಕೊಡೋದಿಲ್ಲ, ನಾ ಏನೂ ಮಾತಾಡೋದಿಲ್ಲ, ಜನರ ಆಶೀರ್ವಾದ ಇತ್ತಂದ್ರೆ ನಾ ಏನು ಮಾಡ ಮಾಡೋಕ್ಕೆ ಸಾಧ್ಯ ಐತಿ, ಜನವೇ ನನ್ನ ಆಶೀರ್ವಾದ, ಜನವೇ ನನ್ನ ದೇವರು ಅಂತ ರುದ್ರಗೌಡ ಪಾಟೀಲ್ ಅವರ ಜೊತೆ ಇರುವಂಥ ಆಪ್ತ ಕಾರ್ಯದರ್ಶಿ ಎಲ್ಲವನ್ನೂ ಸವಿವರವಾಗಿ ನಮಗೆ ಹೇಳಿದಾಗ ನಮಗೆ ದಿಗ್ಭ್ರಮೆ ಆತ್ರಿ. ನಾವು ವಿಚಾರ ಮಾಡಕತ್ತು, ಎಂತಿಂಥ ಬಸವನ ನಾಡಿನ್ಯಾಗ ಎಂತಿಂಥ ದೇವರ ವ್ಯಕ್ತಿಗಳನ್ನ ಇಟ್ಟಾನಪ್ಪ, ಅದಕ್ಕೆ ಈ ಭೂಮಿ ನಿತ್ತೈತಿ. ಎಷ್ಟೋ ಪಾಪ ಅನ್ಯಾಯಗಳ ಆದರೂ ಸಹಿತ ಇನ್ನೂ ಇದು ಮುಳುಗಡೆ ಆಗಲಾರ್ದಂಥ ಜಗತ್ತನ್ನು ಇಂಥ ವ್ಯಕ್ತಿಗಳನ್ನು ತುತ್ತ ತುದಿ ಮೇಲೆ ಒಂದು ಬೆರಳ್ನ್ಯಾಗ ನಿಂದ್ರಸ್ಯಾನ ಅಂದ್ರೆ ಎಷ್ಟು ವಿಚಿತ್ರ ಆಕೈತಲ್ರಿ. ರುದ್ರಗೌಡ ಪಾಟೀಲ್ ಸ್ವಾಭಿಮಾನ ಕುಟುಂಬದಿಂದ ಬಂದವರು, ಜಮೀನುದಾರರು, ಅರಸಿ ಬಂದವನಿಗೆ ಅನ್ನ ನೀಡಿದವರು, ಮನೆಗೆ ಹೋದರೆ ಕಾಯಕ ಯೋಗಿಯ ಕಾರ್ಯಗಳನ್ನು ಮಾಡಿ ಬಸವಣ್ಣರ ತತ್ವ ಸಿದ್ಧಾಂತದಂತೆ ನಡೆಯುವಂಥ ಕಾಗವಾಡ ಮತಕ್ಷೇತ್ರದಲ್ಲಿ ಎಮ್ ಎಲ್ ಎ ನಾವು ಗ್ಯಾರಂಟಿ ಮಾಡ್ತೇವ್ರಿ. ಅವ್ರು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ತರಲಿ, ಯಾವುದು ಸ್ವತಂತ್ರ ತರಲಿ, ಆದ್ರೆ ಅವ್ರನ್ನ ನಾವು ಆರಿಸಿ ತರವ್ರಂತೇಳಿ ಅಲ್ಲಿ ಜನ ಅಗದಿ ಖುಷಿ ಮತ್ತು ಹೆಮ್ಮೆದಿಂದ ಬೆನ್ನು ಚಪ್ಪರಿಸಿ ಹೇಳ್ತಾರ್ರಿ. ನಮಗೆ ನಮಗೆ ಮಾತಾಡಕ್ಕೆ ಕೊಡಲಿಲ್ಲ. ಯಾರ ಬಗ್ಗೆ ಬಂದಿರಿ ನೀವು? ರುದ್ರಗೌಡ ಪಾಟೀಲ್ ಅವ್ರ ಬಗ್ಗೆ ಬಂದಿರಿ, ಕಣ್ಣು ಮುಚ್ಚಿ ಓಟ್ ಹಾಕೋರಿ. ಅಂಥ ಗೌಡ್ರು ನಮಗೆ ಸಿಗಂಗಿಲ್ಲ. ಅಂಥ ಗೌಡ್ರು ಅನಂತಪುರದಾಗ ಮಾಡಿದಂಥ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಇನ್ನು ಅವರ ಶಾಸಕ ಆದ್ರೆ ಕಾಗವಾಡ ಮತಕ್ಷೇತ್ರ ಮಾದರಿ ಮತಕ್ಷೇತ್ರ ಮಾಡಿ karnataka ರಾಜ್ಯ ಕಾಗವಾಡ ನೋಡ್ಬೇಕನ್ನು ರುದ್ರಗೌಡ ಪಾಟೀಲ್ ಕನಸನ್ನ ನನಸು ಮಾಡ್ಬೇಕಾದ್ರೆ ನೀವು ಬಟನ್ ಒತ್ತಬೇಕಲ್ರಿ, ಲೈಕ್ ಮಾಡಬೇಕಾ, ಶೇರ್ ಮಾಡಬೇಕಾ, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇಂಥ ಅಪರೂಪದ ವ್ಯಕ್ತಿಗಳನ್ನ ನಂಬರ್ ಒನ್ ಚಾನಲ್ ಹೆಂಗೆ ಕ್ಯಾಮ್ರಾ ತೊಗೊಂಡು ಹುಡುಕ್ಯಾಡ್ಕೊತ ಹೋಗೈತಿ ನೋಡ್ರಿ. ಅದರ ಸಲುವಾಗಿ ಸುದ್ದಿ ಹೇಳಾಕ ಬಂದನ. ಕಾಗವಾಡ ಮತಕ್ಷೇತ್ರದಲ್ಲಿ ಈಗ ಸಂಚಲನ ಮೂಡ್ತೈತಿ. ಈ ವ್ಯಕ್ತಿಯ ಹೆಸರು ಯಾರೂ ಹೇಳಿರಲಿಲ್ಲ, ಆದ್ರೆ ನಂಬರ್ ಒನ್ ಚಾನಲ್ ಹುಡುಕ್ಯಾಡಿ ಬಂದೈತಿ, ಹುಡುಕ್ಯಾಡಿ ತಂದೈತಿ. ಆದ್ರೆ ಇವ್ರ ಹೆಸರು ಹೇಳಿದ ತಕ್ಷಣ ಎಲ್ಲರೂ ಕಲಂಕರಹಿತ ವ್ಯಕ್ತಿಪ, ದೇವ್ರ ಸ್ವರೂಪದ ವ್ಯಕ್ತಿ, ಇಂಥ ವ್ಯಕ್ತಿ ಶಾಸಕರಾದ್ರೆ ನಾವು ಭಾಳ ಹೆಮ್ಮೆಯಿಂದ ಓಟ್ ಹಾಕ್ತೇವ್ರಿ. ನೋಡ್ರಿ, ಅಲ್ಲಿ ಗ್ರಾಮ ಪಂಚಾಯತಿ ಇಪ್ಪತ್ತೈದು ವರ್ಷದಿಂದ ಎಷ್ಟು ಸ್ವಚ್ಛತಾ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮ, ಒಂದು ನಯಾ ಪೈಸೆ ಅಪರಾತಪರ ಇಲ್ಲ, ಒಂದು ನಯಾ ಪೈಸೆ ಮೈ ಮೇಲೆ ಹಾಕೊಂಡವ್ರಲ್ಲ, ಕೈಲೇನ ದುಡ್ಡು ಖರ್ಚು ಮಾಡಿ ಅಭಿವೃದ್ಧಿ ಕೆಲಸ ಕುಂಠಿತ ಆಗಬಾರ್ದು ಅನ್ನೋದು ಬೆಳಗಾವಿ ಜಿಲ್ಲೆದಾಗ ಹೆಮ್ಮೆಯ ಗ್ರಾಮ ಪಂಚಾಯತಿ ಅನಂತಪುರ ಅಂತ ತೋರಿಸಿಕೊಂಟತ್ತ ಏಕೈಕ ಮಹಾನುಭಾವ ವ್ಯಕ್ತಿ ರುದ್ರಗೌಡ ಪಾಟೀಲ್. ಹಂಗಾದ್ರೆ ಅನಂತಪುರ ಮತ್ತು ಕಾಗವಾಡ ಕ್ಷೇತ್ರದ ಜನತೆ ರುದ್ರಗೌಡ ಪಾಟೀಲ್ರನ್ನ ಎಮ್ ಎಲ್ ಎ ಮಾಡ್ತೀರಿ. ಎಮ್ ಎಲ್ ಎ ಮಾಡೋರಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನೆ. ಇನ್ನು ಆತನಿಗೆ ಎಮ್ ಎಲ್ ಎ ಯಾರು ಹಾಕಾರ, ಆತನಿಗೆ ಪ್ರತಿಸ್ಪರ್ಧಿ ಯಾರು, ಯಾರ ಜೊತೆ ಯಾರು ಹೊಂದಾಣಿಕೆ ಮಾಡ್ಕೊಂಡ್ರೆ ಆತನಿಗೆ ಎಮ್ ಎಲ್ ಎ ಹಾಕಾರ, ಕಾಂಗ್ರೆಸ್ ಪಕ್ಷದಿಂದ ಅಥಣಿ ಎಮ್ ಎಲ್ ಎ ಮುಂಚೂಣಿಯಾಗಿ ಯಾರು ಅದಾರ ಅನ್ನೋದು ಗ್ರೌಂಡ್ ರಿಪೋರ್ಟ್ ನನ್ನ ಕಡೆ ಐತಿ. ಆದ್ರೆ ಇನ್ನೂ ಅಡ್ಡಡ್ಡಿ ತನಿಖೆ ಮಾಡಾಕತ್ತನು. ಈಗ ಅನಂತಪುರ್ ಮತ್ತು ಕಾಗವಾಡ ಮತಕ್ಷೇತ್ರದ ರಿಸಲ್ಟ್ ಓಪನ್ ಮಾಡೇನಿ. ಇನ್ನು ಓಪನ್ ಮಾಡಿದ ತಕ್ಷಣ ರುದ್ರಗೌಡ ಪಾಟೀಲ್ ಶಾಸಕ ಆಗೋ ಸಲುವಾಗಿ ಮುಂಚೂಣಿಯಾಗದಾರ, ಬೆನ ಬೆನ್ನ ರಾಜುಕಾಗಿ ಅದಾರ. ಇನ್ನು ಇವ್ರಿಬ್ರು ನಡುವ ಏನಾಗತೈತಿ ಹೊಂದಾಣಿಕೆ ನೋಡ್ಕೊಂಡು ತೀರ್ಮಾನ ತಗೋಬೇಕಲ್ರಿ. ಅಜಾತ ಶತ್ರು ರುದ್ರಗೌಡ ಪಾಟೀಲ್, ಕಾಗೆ ಅವ್ರ ಜೊತೆನೂ ಅನನ್ಯ ಸಂಬಂಧ, ಅಲ್ಲಿರುವಂಥ ಶ್ರೀಮಂತ ಪಾಟೀಲ್ ಅವ್ರ ಜೊತೆನೂ ಅನನ್ಯ ಸಂಬಂಧ, ಯಾರ ಜೊತೆ ಕೆಡಕನ್ನ ಮಾಡಲಾರದಂಥ ಮಿಸ್ಟರ್ ಕ್ಲೀನ್ ರುದ್ರಗೌಡ ಪಾಟೀಲ್ರಿಗೆ ಜನಾಶೀರ್ವಾದ ನೀಡಿದ್ರೆ ವಿಧಾನಸೌಧದಾಗ ತಮ್ಮ ಬಾವುಟ ಹಾರಿಸ್ತಾರೋ. ಅದರ ಸಲುವಾಗಿ ಸುದ್ದಿ ಹೇಳಕ್ಕೆ ಬಂದನು. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತನು. ಲೈಕ್ ಶೇರ್ ಮಾಡ್ತೀರಿ. ಏನೇನು ಮಾಡ್ಯಾರ ಎಲ್ಲ ಹಾಕಾಕತ್ತ ನೋಡ್ರಿ, ಫೋಟೋಗಳು ನೋಡ್ರಿ. ನಮಸ್ಕಾರ ರೀಪಾ.
ನೀನಿಲ್ಲದಿರು ಓ ಸಾಧಕನೇ, ನಿನ್ನ ಗೆಲುವು ನಿನಗಾಗಿ ಕಾದಿದೆ. ನಿನ್ನ ಸಾಧನೆಯಿಂದ ಘರ್ಜಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಹೇ ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ. ಹುಡುಕು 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 ಹುಡುಕು, ದಣಿದು ಕರಗಿ ಹೋಗೋವರೆಗೂ ನಿನ್ನೆ ಹುಡುಕು. ಹುಡುಕು ಹುಡುಕು ಶ್ರದ್ಧೆಯಿಂದ ಹುಡುಕು, ಹುಡುಕಿದರೆ ಸಿಗುವುದು ನಿನ್ನಲಿ ಆ ಬೆಳಕು. ನೀ ಮಾಡೋ ಯುದ್ಧ ನಿನ್ನ ಜೊತೆಗೆ ಎನ್ನುತ್ತ ಹೋರಾಡು, ಆ ಯುದ್ಧಕ್ಕೆ ನೀನೇ ಗೆಲುವಿನ ಮಾರ್ಗ ತಿಳಿದುಕೋ ಧೀರ. ಹೆದರಬೇಡ, ನಿಲ್ಲಬೇಡ, ಸೂರ್ಯ ಚಂದ್ರನಂತೆ ಬೆಳಗು. ನೀನಿಲ್ಲದಿರು ಓ ಸಾಧಕನೇ, ನಿನ್ನ ಗೆಲುವು ನಿನಗಾಗಿ ಕಾದಿದೆ. ನಿನ್ನ ಸಾಧನೆಯಿಂದ ಘರ್ಜಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಓಹೋ, ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ.